ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ mid week ಎವಿಕ್ಷನ್ ಯಾರಾಗ್ತಾರೆ, ಅದಲ್ಲದೆ ಇವಾಗ ಹೋಗಿ ನೀವೇನಾದರೂ ಓಟ್ ಹಾಕಿದರೆ ಅಲ್ಲಿ ಓಟ್ ಹಾಕೋಕೆ ಹೋದರೆ ಅಲ್ಲಿ ಯಾವುದೇ ಯಾವುದೇ ರೀತಿ ವೋಟಿಂಗ್ ಲೈನ್ ಓಪನ್ ಆಗಲ್ಲ. ಯಾಕಂತಂದರೆ ವೋಟಿಂಗ್ ಲೈನ್ ಈಗಾಗಲೇ ಮುಕ್ತಾಯಗೊಂಡಿದೆ. ಅಲ್ಲೋಗಿ ನೀವೇನಾದರೂ ಓಟ್ ಹಾಕೋಕೆ ಹೋದರೆ ಅಲ್ಲಿ ತೋರಿಸುತ್ತೆ ವೋಟಿಂಗ್ ಲೈನ್ ಮುಕ್ತಾಯವಾಗಿದೆ, ರಿಸಲ್ಟ್ ಡಿಕ್ಲೇರ್ ಬೇಗ ಮಾಡ್ತೀವಿ ಅಂತ ತೋರಿಸಿದಾರೆ. ಅಲ್ಲಿ ನೀವು ಊಟ ಆ್ಯಪ್ನಲ್ಲಿ ಹೋಗಿ, ಊಟ ಅಲ್ಲ ಸಾರಿ, ಜಿಯೋ ಸಿನಿಮಾದಲ್ಲಿ ಹೋಗಿ ನೋಡಿದ್ರೆ ಆ ರೀತಿ ತೋರಿಸ್ತಿದೆ. ಅದಲ್ಲದೆ ತಾರಮ್ಮ ಅವರು ಬರ್ತಾರೆ ಅನ್ಸುತ್ತೆ mid week ಎವಿಕ್ಷನ್ ಮಾಡೋಕ್ಕೆ. ಸಂಕ್ರಾಂತಿ ಹಬ್ಬ ಕೂಡ ಆಚರಿಸ್ತಾರೆ. ಅದಲ್ಲದೆ ತಾರಮ್ಮರು ಬರ್ತಾರೆ mid week ಎವಿಕ್ಷನ್ ಮಾಡೋಕ್ಕೆ. ತಾರಮ್ಮರು ಮಾಡ್ಬೋದು ಮೂಲಗಳ ಮಾಹಿತಿ ಪ್ರಕಾರ. ಧನರಾಜ್ ಅವರು ಹೈಯೆಸ್ಟ್ ವೋಟ್ ಪಡ್ಕೊಂಡು ಈ ವಾರ ಆವಾಗಲೇ mid week ಎವಿಕ್ಷನಿಂದ ಪಾರಾಗಿದ್ದಾರೆ. ಆದರೆ ಅವ್ರು ವೀಕೆಂಡ್ ಎವಿಕ್ಷನಿಂದ ಪಾರಾಗಿಲ್ಲ. ಅವ್ರು ಸದ್ಯಕ್ಕೆ mid week ಎವಿಕ್ಷನಿಂದ ಪಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಅನಿಸುತ್ತೆ ಅಷ್ಟೇ. ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತೆ. ಒಂದು ಮಿಡ್ ವೀಕ್ನಲ್ಲಿ ಒಂದು ಎಲಿಮಿನೇಷನ್ ಆದರೆ ಇನ್ನೊಂದು ಸುದೀಪ್ ಅವ್ರು ಬರ್ತಾರೆ, ಅವಾಗ ಒಂದು ಎಲಿಮಿನೇಷನ್ ಆಗುತ್ತೆ. ಈ ವಾರ ಇಬ್ಬರು ಮನೆಗೆ ಹೋಗ್ತಾರೆ. ಈ mid week ಎವಿಕ್ಷನ್ ಬಗ್ಗೆ ನೋಡೋದಾದರೆ ಈ mid week ಎವಿಕ್ಷನ್ ಮಾಡೋಕ್ಕೆ ಮೋಸ್ಟ್ಲಿ ತಾರಮ್ಮ ಬಂದಿರಬೇಕು ಅಂತ ಅನ್ಸುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿ ಸಲ ಅಷ್ಟು ಯಾರೊಬ್ಬರು ಬಂದೇ ಬರ್ತಾರೆ. ಆದರೆ ಕಳೆದ ಸೀಸನಲ್ಲಿ ಬಂದಿದ್ದಾರೆ. ಕಳೆದ ಸೀಸನ್ನಲ್ಲಿ ತನಿಷ್ ಅವ್ರು ಎಲಿಮಿನೇಟ್ ಆಗಿದ್ದರು ಮಿಡ್ ವೀಕಿಂದ. ಈ ವಾರ ನೋಡ್ಬೇಕು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು, ಮನೆ ಯಾರು ಹೊರಗಡೆ ಹೋಗ್ತಾರೆ ಅನ್ನೋದು. ಅದಲ್ಲದೆ ಇನ್ನು ಟಾಸ್ಕ್ ನೋಡೋದಾದರೆ ಅತಿ ಹೆಚ್ಚು ಟಾಸ್ಕ್ ಆಡೋಕ್ಕೆ ಚಾನ್ಸ್ ಸಿಕ್ಕಿದ್ದು ಬಂದು ಅದು ಬಂದು ಧನರಾಜ್ ಅವರಿಗೆ. ಹೌದು, ನೀವೇ ಮೊದಲೇ ಟಾಸ್ಕ್ ನೋಡಿರ್ಬೋದು, ಮೋಕ್ಷಿತ ಅವ್ರು ಗೆಲ್ತಾರೆ, ಮೋಕ್ಷಿತ ಅವ್ರು ಗೆದ್ದು 100 ಪಾಯಿಂಟ್ಸ್ ಪಡ್ಕೊತಾರೆ. ನೆಕ್ಸ್ಟ್ ಸೆಕೆಂಡ್ ಭವ್ಯಗೌಡರು 50 ಪಾಯಿಂಟ್ಸ್ ಪಡ್ಕೊತಾರೆ. ಸೆಕೆಂಡ್ ಟಾಸ್ಕ್ನಾಗ ಬಂದು ಭವ್ಯಗೌಡರು ಗೆಲ್ತಾರೆ, ಭವ್ಯಗೌಡರು 100 ಪಾಯಿಂಟ್ಸ್ ಪಡ್ಕೊತಾರೆ, ಮೋಕ್ಷಿತ ಅವ್ರು 50 ಪಾಯಿಂಟ್ಸ್ ಪಡ್ಕೊತಾರೆ. ಇನ್ನು ಮೂರನೇ ಟಾಸ್ಕ್ ನೋಡೋದಾದರೆ ಮೂರನೇ ಟಾಸ್ಕ್ನಲ್ಲಿ ಧನರಾಜ್ ಅವ್ರು ಗೆಲ್ತಾರೆ, ಆಮೇಲೆ ಭವ್ಯಗೌಡರು ಸೆಕೆಂಡ್ ಬರ್ತಾರೆ, 50 ಪಾಯಿಂಟ್ಸ್ ಸಿಗುತ್ತೆ. ನೆಕ್ಸ್ಟ್ ಫೋರ್ತ್ ಟಾಸ್ಕ್ನಲ್ಲಿ ಬಂದು ನೋಡೋದಾದರೆ ಫೋರ್ತ್ ಟಾಸ್ಕ್ನಲ್ಲಿ ಬಂದು ಅಲ್ಲಿ ಧನರಾಜ್ ಅವ್ರು ಗೆಲ್ತಾರೆ, ಸೆಕೆಂಡ್ ಬಂದು ಗೌತಮಿ ಅವ್ರು ಗೆಲ್ತಾರೆ. ಹಾಗೆ ಲಾಸ್ಟ್ ಟಾಸ್ಕ್ ನೋಡ್ರೆ ಲಾಸ್ಟ್ ಟಾಸ್ಕ್ ಅಂತೂ ತುಂಬಾ ಕ್ರೂಷಿಯಲ್ ಆಗಿತ್ತು ಅಂತ ಹೇಳ್ಬೋದು. ಅಲ್ಲಿ ರಜತ್ ಅವ್ರು ಮಿಸ್ಟೇಕ್ ಮಾಡ್ತಾರೆ ಲಾಸ್ಟ್ ಟಾಸ್ಕ್ನಲ್ಲಿ. ಆದರೂ ಪಜಲ್ ಟಾಸ್ಕ್ನಲ್ಲಿ ಅವರು ಹೋಗಿ ಸುಮ್ಮನೆ ಯಾಕೆ ಮುಟ್ಬೇಕಿತ್ತು, ಅದೆಲ್ಲ ಬೇಕಿತ್ತು ರಜತ್ ಅವರಿಗೆ, ಮಾಡಿ ಮುಗಿಸಿದ್ರು ಪಜಲ್, ಮತ್ತೆ ಹೋಗಿ ಅದನ್ನ ಮುಟ್ಟೋ ಅವಶ್ಯಕತೆ ಇರಲಿಲ್ಲ. ಈ ಲಾಸ್ಟ್ ಟಾಸ್ಕ್ನಲ್ಲಿ ನೋಡ್ಬೋದು ಧನರಾಜ್ ಅವ್ರು ಗೆಲ್ತಾರೆ, ಅತಿ ಹೆಚ್ಚು ಅವರೇ ಅತಿ ಹೆಚ್ಚು ಗೇಮ್ ಗೆಲ್ಲೋದು ಧನರಾಜ್ ಅವ್ರು ಗೆಲ್ತಾರೆ. ಹಾಗೆ ಸೆಕೆಂಡ್ ಬಂದು ತ್ರಿವಿಕ್ರಮ್ ಅವ್ರು ಗೆಲ್ತಾರೆ ಈ ಟಾಸ್ಕ್ನಲ್ಲಿ. ಈ ಓವರಾಲ್ ನಾವು ನೋಡೋದಾದರೆ ಈ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡಿರೋದು ಬಂದು ಅದು ಬಂದು ಧನರಾಜ್ ಅವರು. ನಿನ್ನೆ ಸಂಚಿಕೆಯಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡಿರೋದು ಭವ್ಯಗೌಡರಾಗಿರ್ತಾರೆ, ಅವ್ರು 200 ಪಾಯಿಂಟ್ಸ್ ಪಡ್ಕೊಂಡಿರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡ್ಬಂದು ಅದು ಧನರಾಜ್ ಅವರು. ಅಷ್ಟೇ ಬಿಗ್ ಬಾಸ್ ಲಾಸ್ಟ್ ಟಾಸ್ಕ್ ಒಂದು ಪವರ್ ಕೊಟ್ಟಿರ್ತಾರೆ. ಆ ಪವರ್ ಏನಂತಂದರೆ ಗೆದ್ದ ಕಂಟೆಸ್ಟೆಂಟು ಬೇರೆ ಕಂಟೆಸ್ಟೆಂಟಿಂದ ಅರ್ಧ ಪಾಯಿಂಟ್ಸ್ನ ತೊಗೊಬೋದಿತ್ತು ಅಂತ ಹೇಳ್ಬೋದು. ಇದು ಅವರು ಭವ್ಯಗೌಡವ್ರ ಪಾಯಿಂಟ್ಸ್ ತಗೊಂತಾರೆ. ಇದ್ರ ಬಗ್ಗೆ ಮನಸ್ಸಿಗೆ ಭವ್ಯಗೌಡವ್ರ ಪಾಯಿಂಟ್ಸ್ ತೊಗೊಬೇಕಿತ್ತ ಇಲ್ಲಾಂದರೆ ಬೇರೆಯವ್ರ ಪಾಯಿಂಟ್ಸ್ ತೊಗೋಬೇಕಿತ್ತ ಅಂತೇಳಿ ಕಮೆಂಟ್ ಮಾಡಿ. ಅದಲ್ಲದೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋದಾದರೆ ಈ ವಾರ ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಮೋಕ್ಷಿತ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಮಂಜಣ್ಣ, ಗೌತಮಿ, ಭವ್ಯಗೌಡ ಹಾಗೂ ರಜತ್ ಅವರು. ಇವರು 6 ಜನ ನಾಮಿನೇಟ್ ಆಗಿದ್ದಾರೆ ಇವತ್ತಿನ ಟಾಸ್ಕಲ್ಲಿ. ಹಾಗೆ ಮನೆ ಕ್ಯಾಪ್ಟನ್ ಆಗಿರುವಂತಹ ಹನುಮಂತು ಹಾಗೂ ಧನರಾಜ್ ಅವರು ಇಬ್ಬರು ದೋಸ್ತುಗಳು, ಇಬ್ಬರು ಪಾರಾಗಿದ್ದಾರೆ ಅಂತ ಹೇಳ್ಬೋದು ಎವಿಕ್ಷನಿಂದ. ಆದರೆ mid week ಎವಿಕ್ಷನ್ ಅಷ್ಟೇ ಧನರಾಜ್ ಅವರು ಪಾರಾಗಿರೋದು ಹೊರತು ವೀಕೆಂಡ್ ಎವಿಕ್ಷನಿಂದ ಅಲ್ಲ. ಹೌದು, ಸುದೀಪ್ ಅವ್ರು ವೀಕೆಂಡಲ್ಲಿ ಬರ್ತಾರಲ್ಲ, ಅವಾಗ ನಾಮಿನೇಷನ್ ನಡೀತೆ. ಆಗ ಧನರಾಜ್ ಅವರು ಇನ್ಕ್ಲೂಡ್ ಆಗಿರ್ತಾರೆ. ಅರ್ಧದಲ್ಲಿ ನಾಮಿನೇಷನ್ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನೋಡ್ರಿ, ಅರ್ಧದಲ್ಲಿ ಧನರಾಜ್ ಅವರು ಇನ್ಕ್ಲೂಡ್ ಆಗುತ್ತಾರೆ, ಆ ಅರ್ಧದಲ್ಲಿ ನಾಮಿನೇಟ್ ಮಾಡ್ತಾರೆ. ಇದ್ರಲ್ಲಿ ನೋಡ್ಬೋದು ತುಂಬ ಕ್ರೂಷಿಯಲ್ ಆಗಿರೋದನ್ನು ನೋಡೋದಾದರೆ ಅತಿ ಹೆಚ್ಚು ಓಟ್ ಅದು ಬಂದು ತ್ರಿವಿಕ್ರಮ್ ಅವರು. ಹೌದು, ಅತಿ ಹೆಚ್ಚು ಓಟ್ ಪಡ್ಕೊಂಡು ತ್ರಿವಿಕ್ರಮ್ ಅವರು ಫಸ್ಟ್ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು. ನೀವು ನೋಡಿರ್ಬೋದು, ಈ ವಾರ ಭವ್ಯಗೌಡರು ತುಂಬ ಅನವಶ್ಯಕ ಜಗಳ ಆಡ್ತಿದ್ರು ಅಂತ ಹೇಳ್ಬೋದು. ಇವ್ರು ಮೊದಲು ಹೆಂಗಿದ್ರು ಇವಾಗಲೂ ಹಂಗೆ ಇದ್ದರೆ ಇವ್ರು ಗೆಲ್ಲೋ ಸಾಧ್ಯತೆ ತುಂಬಾ ಇದೆ. ಆದರೆ ಇದೇ ರೀತಿ ಭವ್ಯಗೌಡರ ಹತ್ರ ಜಗಳ ಮಾಡ್ಕೊಂತೋದ್ರೆ ಸುಮ್ಮ ಸುಮ್ಮನೆ ಜಗಳ ಮಾಡ್ತೀರಾ ಅಂತಲೇ ಹೇಳ್ಬೋದು. ಇದೇ ರೀತಿ ಮಾಡ್ಕೊಂತೋದ್ರೆ ತ್ರಿವಿಕ್ರಮ್ ಗೆಲ್ಲೋಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇವರು ಅತಿ ಹೆಚ್ಚು ಓಟ್ ಪಡ್ಕೊಂಡು ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ. ಸೆಕೆಂಡ್ನೇ ಸ್ಥಾನದಲ್ಲಿ ಬಂದು ಭವ್ಯ ಅವರು ಇದ್ದಾರೆ. ಹೌದು, ಅತಿ ಹೆಚ್ಚು ಓಟ್ ಪಡ್ಕೊಂಡ್ರೆ ಎರಡನೇ ಸ್ಥಾನದಲ್ಲಿ ಭವ್ಯಗೌಡ ಇದ್ದಾರೆ. ಇವರು ಇತ್ತೀಚೆಗೆ ತುಂಬ ಆ ಟಾಸ್ಕ್ಗಳು ಅಂತ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು, ಟಾಸ್ಕ್ ಕ್ವೀನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆಡೋಕೊಂತಿದ್ದಾರೆ ಟಾಸ್ಕು. ಥರ್ಡ್ ಪ್ಲೇಸ್ನಲ್ಲಿ ಬಂದು mokshitha ಅವರು ಇದ್ದಾರೆ. ಇವರು ಕೂಡ ಈ ಟಾಸ್ಕ್ಗಳು ತುಂಬಾ ಚೆನ್ನಾಗಿ ಆಡ್ತೀರ ಅಂತ ಹೇಳ್ಬೋದು. ಇಷ್ಟುವರೆಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ವೀಕಿಂದ ಇವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಫೋರ್ತ್ ಸ್ಥಾನದಲ್ಲಿ ಬಂದು ರಜತ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ರಜತ್ ಅವರು ಅತಿ ಹೆಚ್ಚು ಓಟ್ ಪಡ್ಕೊಂಡ್ರಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಬಾಟಮ್ ಟೂನಲ್ಲಿ ಇರೋದು ಬಂದು ಮಂಜಣ್ಣ ಹಾಗೂ ಗೌತಮಿ ಅವರು. ಇವರಿಬ್ಬರಲ್ಲಿ ಒಬ್ಬರಂತೂ ಕನ್ಫರ್ಮ್ ಹೋಗ್ತಾರೆ. ಮೂಲಗಳ ಮಾಹಿತಿ ಪ್ರಕಾರ ಗೌತಮಿ ಅವರು ಹೋಗ್ತಾರೆ ಅಂತಲೇ ಹೇಳ್ಬೋದು. ಹೌದು, ಈ ವಾರ mid week ಎವಿಕ್ಷನಲ್ಲಿ ಗೌತಮಿ ಅವರು ಹೊರಗಡೆ ಹೋಗ್ತಾರೆ. ಇಲ್ಲ ಮಂಜಣ್ಣ ಅವ್ರು ಹೋದರೂ ಹೋಗ್ಬೋದು, ಯಾಕಂದರೆ ಮಂಜಣ್ಣ ಇತ್ತೀಚೆಗೆ ತುಂಬಾ ಗೇಮ್ ತುಂಬಾ ಇದಾಗಿದೆ ಅಂತ ಹೇಳ್ಬೋದು. ಆದರೆ ಮೂಲಗಳ ಮಾಹಿತಿ ಪ್ರಕಾರ ಗೌತಮಿ ಅವರು ಹೋಗ್ತಾರೆ. ನಿಮಗೆ ಯಾರು ಹೋಗ್ಬೇಕಿತ್ತು ಇಷ್ಟು ಜನದಲ್ಲಿ ಅಂತ ಕಮೆಂಟ್ ಮಾಡಿ. mid week eviction ಬಗ್ಗೆ ನಿಮಗೆ ಅನಿಸುತ್ತೆ, ಈ ಟಾಸ್ಕ್, ಈ ನಾಮಿನೇಷನ್ ಟಾಸ್ಕ್ಗಳ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.